ಹಗ್ಗ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ ಸರ್? ರಿಲೀಸಿಗೆ ರೆಡಿ ಆಗಿದೆ.
ಎಲ್ರಿಗೂ ನಮಸ್ಕಾರ. ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಹಿರಿಯರಿಗೆ, ಕಿರಿಯರಿಗೆಲ್ಲ ಇಡೀ ತಂಡದ ಪರವಾಗಿ ಹೃದಯಪೂರ್ವಕ ನಮಸ್ಕಾರ. ಅಮ್ಮ ಎಷ್ಟೋ ವರ್ಷಗಳ ಮೇಲೆ ವೇದಿಕೆಗೆ ಬಂದು ನಮಗೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೆ ನೆನಪಿದೆಯಲ್ವೋ ಗೊತ್ತಿಲ್ಲ. ವೆಂಕಟಾದ್ರಿ ಗೊತ್ತಲ್ಲಮ್ಮ, ಸಿಂಗರ್, ಅವನ ಜೊತೆಲಿ ಮನೆಗೆ ಬಂದಿದ್ದೆ ನಾನು. ಕಿರ್ಲೋಸ್ಕರ್ಲಿದ್ರಲ್ಲ ಅಲ್ಲಿ ಯಾವುದೋ ಒಂದು ಸಾಂಗ್ ಕಂಪೋಸಿಂಗ್ ನಾನು ತಬಲಾ ತೊಗೊಂಡ್ಬಂದಿದ್ದೆ ನಿಮ್ಮ ಮನೆಗೆ. ಹೇಳಿದೆ ಅನು ಮೇಡಮ್ಗೆ, ಮನೆಗೆ ಬಂದಿದ್ದೆ ನಾನು. ಇಲ್ಲಿ ತಂಡದ ಕರೆಗೆ ಓಗೊಟ್ಟು ಬಂದಿರುವಂಥ ಎಲ್ಲ ಸ್ನೇಹಿತರಿಗೆ, ಹಿರಿಯರಿಗೆಲ್ಲ ಮತ್ತೊಮ್ಮೆ ನಮಸ್ಕಾರ. ಈ ಚಿತ್ರದಲ್ಲಿ ನಂದು ಅವ್ರು ಹೇಳಿಬಿಟ್ರು ಮಾವ ಅಂತ. ನಾನು ಲಾಸ್ಟಲ್ಲೂ ಹೇಳಿರ್ಲಿಲ್ಲ. ಲಾಸ್ಟ್
ಆದ್ರೆ ಯಾರ್ ಮಾವ ಅಂತ ಹೇಳಲಿಲ್ಲ, ಬರೀ ಸೋದ್ರ ಮಾವ ಅಂತ ಹೇಳಿ.
ಹೀರೋ ಜೊತೆಯಲ್ಲೇ ಇರುವಂಥ ಪಾತ್ರ ನಂದು. ಹಳ್ಳಿಯಿಂದ ಬಂದಾಗ ಅವ್ರ ಜೊತೆಲಿ ಇದ್ಕೊಂಡು ಕಾಲು ಎಳ್ಕೊಂಡು ಅವ್ರಿಗೆ ಏನೇನು ಸಪೋರ್ಟ್ ಮಾಡಬೇಕು, ಗೋಲಿ ಮಗ ಇಲ್ಲಿ ನೋಡಿದ್ರೆ ಅಲ್ಲಿ ಹೋಗುತ್ತೆ ನೋಡೋ ಅಂತ ಹೇಳ್ಕೊಡೋಂಥ ಕ್ಯಾರೆಕ್ಟರ್ ನಂದು. ಫಸ್ಟ್ ಹಾಫ್ ಎಲ್ಲ ನಮ್ಮ ಪಾತ್ರ ಹೋಗುತ್ತೆ, ಸೆಕೆಂಡ್ ಹಾಫು ಸೀರಿಯಸ್ ಆಗಿಬಿಡುತ್ತೆ. ನಮಗೇನಂದರೆ ಹರ್ಷಿಕಾ ಅವ್ರದ್ದು ನಮ್ಮದು ಎಲ್ಲ ಟ್ರ್ಯಾಕ್ ಇತ್ತು. ಮೇಡಮ್ ಜೊತೆಲಿ ನಮ್ಮ ಪಾತ್ರ ಎಲ್ಲ ಕ್ಲೈಮ್ಯಾಕ್ಸಲ್ಲಿ ಬರ್ತೀವಿ. ನಾನು ಅವತ್ತಿಂದಲೇ ಹೇಳ್ತಾ ಇದ್ದೀನಿ ಮ್ಯಾನ್ ಆಫ್ the match ಅವರು ಅಂತ. ಪಾತ್ರ ಅಷ್ಟು ಚೆನ್ನಾಗಿದೆ ಅವ್ರ ಪಾತ್ರ ಈ ಸಿನಿಮಾದಲ್ಲಿ. ಈ ಸಿನಿಮಾ ಇಷ್ಟೋ ತಂಡ ನೋಡಿ, ಬಹದ್ದೂರ್ ಸಾರು, ರಾಜ್ ಬಹದ್ದೂರ್ ಸಾರು ಅವರು, ಆಮೇಲೆ ನಮ್ಮ ದಯಾಳ್ ಸಾರು, ಆಮೇಲೆ ವೇಣು ಅವರು, ಅವಿ, ಇವರೆಲ್ಲರೂ ಹೊಸದು ಹೊಸದು ಅಂತ ನಾವು ಹೊಸಬ್ರೆ ತಂಡಕ್ಕೆ. ಪ್ರತಿಯೊಂದು ಸಿನಿಮಾನೂ ಕಲಾವಿದ್ರಿಗೆ ಹೊಸದೇ. ಅಲ್ಲಿ ಏನೋ ಕಲಿತಾ ಇರ್ತೀವಿ, ಇನ್ನೊಬ್ಬರಿಂದ ಏನೋ ನೋಡ್ಕೋತಾ ಇರ್ತೀವಿ, ಅಲ್ಲಿ ಗೊತ್ತಾಗಲ್ಲ. ಹಾಗಾಗಿ ಇಡೀ ತಂಡ ನಿಮ್ಮೆಲ್ಲರ ಮುಂದೆ ಇವತ್ತು ನಿಂತಿದೆ. ನಮಗೆ ಬೇಕಾಗಿರೋದು ನಿಮ್ಮ ಆಶೀರ್ವಾದ ಒಂದೇ. ನಾವೆಲ್ಲ ಬೇಡೋರು, ನೀವೆಲ್ಲ ನೀಡೋರು. ದಯವಿಟ್ಟು ಇಡೀ ತಂಡಕ್ಕೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಸಿನಿಮಾ ನೋಡಿ ನಮಗೆಲ್ಲರಿಗೂ ಆಶೀರ್ವಾದ ಮಾಡಿ. ನಮಸ್ಕಾರ. ಅವಿ ಅವರದ್ದು ಒಂದು ಪಾಯಿಂಟ್ ಹೇಳಲೇಬೇಕು. ಬನ್ನಿ ಮುಂದೆ, ಇಲ್ಲ ಬನ್ನಿ,
ಗಾಬರಿ ಆಗ್ಬಿಟ್ರು ಅವರು.
ಗಾಬರಿ ಆಗ್ಬೇಡಿ.
ಇಲ್ಲ, ಹೇಳಿ ಸರ್.
ಇವ್ರಿಗೆ ಯಾರೆಂಗೋ ಗೊತ್ತಿಲ್ಲ, ನನಗೆ ಇವ್ರು ಮಜ್ಜಿಗೆ ಡೈರೆಕ್ಟ್ರು. ಊಟನೇ ಮಾಡ್ತಿರ್ಲಿಲ್ಲ ಅಮ್ಮ, ಬರೀ ಮಜ್ಜಿಗೆ. ಹೆಂಗೆ ಅದು ಅಂತ ಗೊತ್ತಿಲ್ಲ ನನಗೆ.
ಜಸ್ಟ್ ಎನರ್ಜಿ ಡ್ರಿಂಕ್ ಅಷ್ಟೇ ಸರ್, ಅದ್ರ ಬಗ್ಗೆ ಸ್ಪೆಸಿಫಿಕ್ ಆಗಿ ಮಾತಾಡೋಷ್ಟು ಏನಿಲ್ಲ.
ಓ, ಎನರ್ಜಿ ಡ್ರಿಂಕ್ ಅದ್ರೊಳಗೆ ಹಾಕೋತಿದ್ರಾ?
ಅದೇ ಎನರ್ಜಿ ಡ್ರಿಂಕ್ ಸರ್, ಪಾಪ ಸರ್.
ಅದೇ ಇವಾಗ ಗೊತ್ತಾಯ್ತು ನೋಡಿ, ಬಾಯ್ ಬಿಟ್ಬಿಟ್ರು.
ನೀವು ಮಾಡ್ತಿದ್ದೆಲ್ಲ ನನ್ಗೆ ಹೇಳ್ಬಿಡಿ ಸರ್.
ತುಮಕೂರಲ್ಲಿ ಕಾರ್ಯಕ್ರಮ ನಂದು ಗಣೇಶ. ನಿಮ್ಗೆ ಯಾಕೆ 6:30 ನಿಮ್ಮನ್ನು ಬಿಟ್ಬಿಡ್ತೀನಿ ಅಂದರು. 7:30 ಆಗೋಯ್ತು. ಹೇಳಿದೆ ನಾನು, ಇಲ್ಲ ಅಲ್ಲಿ ಬಂದ್ಮೇಲೆ ಮಾಡೋಕ್ಕಾಗಲ್ಲ, ಎಲ್ಲ ಸೀನಿಯರ್ಸ್ ಎಲ್ಲ ಇರ್ತಾರೆ, ಬಂದ್ಬಿಟ್ಟು ನನ್ನ ಕಾರ್ಯಕ್ರಮ ಇದೆ ಬರ್ತೀನಿ ಅಂದರೆ ಅದು ಬೇರೆ ಥರ ಆಗುತ್ತೆ. ಚೆನ್ನಾಗಿ ಕೇಳೋದು ಇಲ್ಲ, ಚೆನ್ನಾಗಿ ಕಾಣೋದು ಇಲ್ಲ ಅದು ಅಂತ. ಕೊನೆ ಅಮ್ಮ ನಮಸ್ತೆ. ನೋಡಿ, ನಿಮ್ಮ ಆಸೆ ಪೂರೈಸಿದೆ. ಈಗಾದರೂ ನನ್ನ ಬಿಟ್ಟರೆ ಹೊರಟ್ಬಿಡ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ ನಮಗೆ ಇರಲಿ. ಅಲ್ಲಿ ತುಮಕೂರು ಯಲ್ಲಾಪುರ ಅಲ್ಲಿ ಶುರುವಾಗೋದು 8 ಗಂಟೆ ಮೇಲಲ್ವಾ, ಇವ್ರಿಗೆ 7 ಗಂಟೆಗೆ ಅಂತ ಹೇಳಿದ್ದೆ, ಗೊತ್ತಿತ್ತು ನಮಗೆಲ್ಲ.
ಹಂಗಂದ್ರೆ
ಈಗ ಡೈರೆಕ್ಟಾಗಿ ಹೋಗಿ ಜಾಯ್ನ್ ಆಗ್ಬಿಡ್ತೀನಿ. ನಮಸ್ಕಾರ ಸರ್, ನಿಮ್ಮ ಆಶೀರ್ವಾದ ಇರಲಿ ಸರ್ ಸಿನಿಮಾ ಮೇಲೆ ನಮಗೆ.
ಧನ್ಯವಾದಗಳು ಸರ್, ಕಳಿಸ್ಕೊಡ್ತೀವಿ.
ಸ್ವಲ್ಪ ಮೈಕ್ ಹತ್ರ ಇಡಿ.
ಮೊದಲು ನಮ್ಮ ಮಾಧ್ಯಮದವ್ರಿಗೆ ನಾನು ಮೊದಲು ಧನ್ಯವಾದಗಳನ್ನು ತಿಳಿಸ್ಕೊಳ್ತೀನಿ.
ಸ್ವಲ್ಪ ಜೋರ, ಆಡಿಯೋ ಕೇಳಲ್ಲ.
ಹೌದಾ?
ಇಲ್ಲ, ಈ ಮೈಕ್.
ಹೌದಾ? ಮೊದಲನೇದಾಗಿ ಮಾಧ್ಯಮದವ್ರಿಗೆ ನಾನು ನಮ್ಮ ಧನ್ಯವಾದಗಳನ್ನು ತಿಳಿಸ್ಕೊತೀನಿ. ಮತ್ತು ಅವ್ರು ನೀಡಿದ ಸಪೋರ್ಟ್ಗೆ. ಟೀಸರ್ ತುಂಬ ಅದ್ಭುತವಾಗಿ ಪ್ರಚಾರ ಆಯಿತು. ಟ್ರೆಂಡಿಂಗಲ್ಲಿತ್ತು ನಮ್ಮ ಟೀಸರು, 16 ಪೊಸಿಷನಲ್ಲಿತ್ತು. ಅದಕ್ಕೆ ನಿಮ್ಮ ಸಹಕಾರ ನೀಡಿದ್ದಕ್ಕೆ ಬಹಳ ಧನ್ಯವಾದಗಳು. ಹಾಗಾಗಿ ಅಮ್ಮ ಬಂದಿದ್ದಾರೆ ಇವತ್ತು. Thank you ಅಮ್ಮ. ತಾಯಿ ಬಂದು ನಮಗೆ ನೀವು ಪ್ರೋತ್ಸಾಹ ಬಗ್ಗೆ ಬಹಳ ಬಹಳ ಧನ್ಯವಾದಗಳು. ಹಾಗೆ Priyanka ma'am, Raghu sir, thank you so much. ಮೇಲೆ ನನಗೆ ಕೇಳಿಸ್ತಿದೆಯಲ್ಲ ಸರ್? ಕೊಡಿ, ಎರಡು ಇಟ್ಕೋತೀನಿ. ಇವಾಗ ಕ್ಲಾರಿಟಿ ಬರುತ್ತೆ ಮಾಡ್ತೀನಿ. So thank you so much. ಭಾಳ ಖುಷಿ ಆಯಿತು ನೀವು ಬಂದು ನಮ್ಮ ಚಿತ್ರಕ್ಕೆ ಸಪೋರ್ಟ್ ಮಾಡಿ ನಮಗೆ ಏನೋ ಒಂದು ಬೆನ್ನೆಲುಬಾಗಿ ನಿಂತಿದ್ದೀರಾ, ಹಾರೈಸ್ತಾ ಇದ್ದೀರಾ. Okay, thank you so much. So ಇದ್ರ ಮೇಲೆ ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ಮ್ಯಾಮ್ ಪರ್ಫಾರ್ಮೆನ್ಸ್ ಆಗಲಿ, ಹರ್ಷಿಕಾ ಮ್ಯಾಮ್ ಪರ್ಫಾರ್ಮೆನ್ಸ್ ಆಗಲಿ, ನಾನಿ ಸರ್ ಪರ್ಫಾರ್ಮೆನ್ಸ್ ಆಗಲಿ, ಎಲ್ಲರದ್ದು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಎಲ್ಲರೂ ಚಿತ್ರ ನೋಡಿ, ನಾನು ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ, ಖಂಡಿತವಾಗ್ಲೂ ಗೆಲ್ಲುತ್ತೆ. ಅನು ಮ್ಯಾಮ್ ಸೆಕೆಂಡ್ ಹಾಫಿಂದ ತುಂಬ ಲೀಡ್ ಮಾಡಿ ಸಿನಿಮಾನ ಬೇರೆ ರೇಂಜಿಗೆ ತೊಗೊಂಡೋಗಿದ್ದಾರೆ. ಸೊ ಜಾಸ್ತಿ ಏನು ಹೇಳೋಕ್ಕಿಲ್ಲ, ಖಂಡಿತ ಏನು ಜನ ಬಂದು ನೋಡೇ ನೋಡ್ತಾರೆ ಅನ್ನೋ ನಂಬಿಕೆ ನನಗಿದೆ. Thanks.
ನಿರ್ದೇಶಕರೇ.
ಹಿರಿಯ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಸ್ಪೆಷಲ್ ಗೆಸ್ಟ್ ಆಗಿ ಬಂದಿರತಕ್ಕಂಥ ಪ್ರಿಯಾಂಕಾ ಉಪೇಂದ್ರ ಮೇಡಮ್ಗೆ ತುಂಬಾನೇ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರು ಏನು ನೋಡ್ದೇನೆ ಜಸ್ಟ್ ಔಟ್ಲುಕ್ ನೋಡಿ ಏನು ಮಾಡಿದ್ದಾರೆ ಚೆನ್ನಾಗಿ ಅಂತ ಬಂದರು ಅಂತ ಕೇಳ್ಪಟ್ಟೆ. Ma'am, thank you so much. And ಅಮ್ಮ ಅವರಿಗೆ ತುಂಬ ಧನ್ಯವಾದ. And Raghu Mukherjee sir, thank you so much. ಒಂದೇ ಒಂದು ಮಾತಲ್ಲಿ ಹೇಳಿದ್ದಕ್ಕೆ ನಾನು ಬರ್ತೀನಪ್ಪ ಅಂತ ಹೇಳಿದ್ರಿ. Thank you sir. Thank you Anu ma'am for bringing him to the event. It's colourful. And
ಬಂದಿದ್ದಕ್ಕೆ ಅವ್ರಿಗೆ thanks ಹೇಳಿ, ಮತ್ತೆ ಅನು ಮೇಡಮ್ ಕರ್ಕೊಂಡ್ ಬಂದಿದ್ದಕ್ಕೆ thanks.
ಹೌದು ಹೌದೌದು, ಆ ಮೇಡಮ್ ಇಲ್ಲ ಅಂದ್ರೆ ಸರ್ ಬರ್ತಿರ್ಲಿಲ್ಲ ಅಲ್ವಾ ಸರ್? ಬರ್ತಿದ್ರ ಸರ್?
ಆಯ್ತಾಯ್ತು.
ಸೊ ಇನ್ಯಾರಾದ್ರೂ ಬಿಟ್ಬಿಟ್ನಾ? ಓಕೆ, ಸೊ ಸಿನಿಮಾ ಬಗ್ಗೆ ಇನ್ನು ಹೇಳೋದು ನನ್ಗೆ ಅಷ್ಟೊಂದೇನು ಸರ್.
ಹಾಂ,
ಕಂಟೆಂಟ್ ಬಗ್ಗೆ, ಅಂದ್ರೆ ಸಿನಿಮಾ ರಿಲೀಸ್ ರೆಡಿ ಆಗಿದೆ.
ಕಂಟೆಂಟ್ ಬಗ್ಗೆ ಹೇಳೋದಕ್ಕಿಂತ ನೋಡಿದಾಗ ನಿಮ್ಗೆ ಏನು ಅರ್ಥ ಆಯಿತು ಅಷ್ಟೇ. ನಾನು ಅಷ್ಟು ಬಿಟ್ಬಿಡ್ತೀನಿ, ನಾನು ಏನು ಹೇಳೋದು ಇಷ್ಟಪಡಲ್ಲ. ನಾನು ಅಷ್ಟೇ, ನಮ್ಮ ಪ್ರೊಡ್ಯೂಸರ್ ಅಷ್ಟೇ. We are very confident on the film. ನೋಡಿದವರು ಚೆನ್ನಾಗಿದೆ, ಅದ್ಭುತವಾಗಿದೆ ಅಂತ ಹೇಳ್ತಾರೆ. Second half is much ಒಂದು ಕೈಂಡ್ ಆಫ್ ಥ್ರಿಲ್ಲರ್ ಜಾನರ್ ಏನು ನೋಡೋಕೆ ಇಷ್ಟಪಡ್ತಾರೆ audience. They really enjoy the film. We are believing and trusting on the product. ಬನ್ನಿ ನೋಡಿ, ಇಷ್ಟಪಡ್ತೀರಾ ಅಷ್ಟೇ. Thank you so much
Avinash, first picture first film ಹಿನ್ನೆಲೆ ಏನು, ಎಲ್ಲಿ ಕಲ್ತ್ರಿ?
sir. First film sir, short projects ಮಾಡಿರೋದೇ ಈ ಹಿನ್ನೆಲೆ.
ಒಂದ್ಸರಿ.
ನಮ್ಮ ಪ್ರೊಡ್ಯೂಸರ್ ಜೊತೆನೆ ಒಂದು ಶಾರ್ಟ್ ಪ್ರಾಜೆಕ್ಟ್ ಆಯಿತು. ಅದಾದ ನಂತರನೇ ನಮ್ಮ ರಿಲೇಶನ್ಶಿಪ್ ಬೆಳೆದು ಈ ಪ್ರಾಜೆಕ್ಟ್ ಆಗೋ ಥರ ಆಯಿತು ಸರ್.
ಇದು ಏನ್ ಕತೆ?
ಸರ್ ಕತೆನಾ ಸರ್?
ಏನ್ ಕತೆ ಇದು?
ಕತೆ ಸಿನಿಮಾ ನೋಡ್ಬೇಕಲ್ಲ ಸರ್. ಮನೋಹರ್, ಸಾರಿ, ಮನೋಹರ್ ಇಲ್ಲದೆ ನಾವು ಯಾವ ಕೆಲಸನೂ ಮಾಡಲಿಲ್ಲ. ಬಾರಪ್ಪ, ಎಲ್ಲ ಕೆಲಸ ಮಾಡಾದ್ಮೇಲೆ ಲಾಸ್ಟಲ್ಲಿ ನಾನು ನಿಮ್ಮನ್ನು ಕರೆದಿಲ್ಲ ಅಂತ ಬೈಕೋಬೇಡ ಬಾ. Manohar is a very important person. Project start ಆದಾಗ್ಲಿಂದ. Yeah, Rajendra sir and Ranjit sir, please come sir, come on the stage.
Hello ಡೈರೆಕ್ಟ್ರೆ, answer ಮಾಡಿ, ನೆಗ್ಲೆಕ್ಟ್ ಮಾಡೋದಲ್ಲ.
Sir, sir ಹೇಳಿ ಸರ್.
ಯಾಕೆ ಕರೀತೀರ ಪ್ರೆಸ್ ಮೀಟ್ ಸುಮ್ಮನೆ?
ಸರ್ ಫಸ್ಟ್ ಸರ್ ಹೇಳಿ ಸರ್, ಕತೆ ಬಗ್ಗೆನಾ ಸರ್?
ಅಲ್ಲ, ನಾನು ಕತೆ ಅಲ್ಲ, ಒಂದು ಪೂರ್ತಿ ಕತೆ ಹೇಳಿ ಅಂತ ಹೇಳಿಲ್ಲ.
ಸರ್ ಕತೆ ಸರ್ ಹೇಳಿ ಸರ್.
ಏನ್ ಸುಮ್ಮನೆ ಏನೋ ಒಂದು ಕಂಟೆಂಟ್ ಹೇಳ್ಬೋದಲ್ಲ.
ಹೇಳ್ತೀನಿ ಸರ್, ಹೇಳ್ತೀನಿ ಸರ್. ಇವ್ರು ಮನೋಹರ್ ಇಲ್ದಂಗೆ ಮಾತಾಡೋದು ಬೇಡ ಅಂತ ಕರೆದೆ ಅಷ್ಟೇ.
ಅಲ್ಲ, ಇದು ಜಾಸ್ತಿ ಆಯ್ತು.
ಏ ದೇವರೇ ಇಲ್ಲ ಸರ್, ಅವ್ರು ಇಲ್ಲ ಅಂದ್ರೆ ಮಾತಾಡ್ತೀನಿ ಸರ್.
ಸರ್ ಮಾತಾಡ್ತಾರೆ.
ಒಂದು ನಿಮಿಷ ಸರ್. ಒಂದು ಕತೆ ಬಗ್ಗೆ ಸಿನಿಮಾ ನೋಡಬೇಕು ಅಂತ, ಸಿನಿಮಾ ನೋಡಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ ಸರ್.
ಹೇಳಿ ಡೈರೆಕ್ಟ್ರೆ.
ಈಗ ಹಗ್ಗ ಅಂತ ಟೈಟ್ಲ್ ಇಟ್ಟಿದ್ದೀರಾ, ಎರಡು ಕಡೆ ಹಗ್ಗಕ್ಕೆ ಬೆಂಕಿ ಅಂತ ಇದೆ, ಏನು ಹೇಳಕ್ ಹೊರಟಿದ್ದೀರಾ?
ಹಾಂ, ಏನು ಸರ್?
ಹಗ್ಗ ಟೈಟ್ಲ್ ಹಗ್ಗ ಅಂದ್ಬಿಟ್ಟು ಎರಡು ನಾಯಕ ಮತ್ತು ನಾಯಕಿ ಎರಡು ಕೈಲಿ ಹಾಕಿ ಬೆಂಕಿ ಅಂತ ಇದೆ, ಏನು ಹೇಳಕ್ ಹೊರಟಿದ್ದೀರಾ?
ಹೌದು ಸರ್, ಹಗ್ಗ ಬಂದು ಒಂದು ಆಯುಧ, ಒಂದು ವೆಪನ್ನು. ಕಣ್ಣು ಕತ್ತಿ ಅಂತ ಯಾವ ಥರ ಸಿನಿಮಾಗಳು ನಾವು ನೋಡಿದೀವೋ ಆ ಥರ ಹಗ್ಗ ಅನ್ನೋದೊಂದು ಆಯುಧ, ಒಂದು ಒಳ್ಳೆ ವಿಷಯಕ್ಕೋಸ್ಕರ ಫೈಟ್ ಮಾಡುತ್ತೆ ಸರ್ ಸಿನಿಮಾ. ಅಷ್ಟು ಹೇಳಕ್ ಇಷ್ಟಪಡ್ತೀನಿ.
ಇವ್ರು ಕೇಳಿದ ಕೇಳಿಲ್ಲ.
ಹೀರೋನು
What is cinema ಕಥೆ ಏನು, ಜಾನ್ರ ಏನು?
ಸಿನಿಮಾ ಜನಕ್ಕೆ ಏನ್ ಇಂಟ್ರೆಸ್ಟ್ ಆಗುತ್ತೆ? ಇದು ಯಾವ ಜಾನರು ಏನು ಅಷ್ಟನ್ನೇ ಹೇಳಿ. ನಿಮ್ ಕತೆ ಪೂರ್ತಿ ಕತೆ ಕೇಳಕ್ ನಮಗೂ ಕೆಲಸ.
yes sir, yes sir, yes sir. Cinema horror fantasy cum action thriller sir. ಅದರಲ್ಲಿ ಒಂದು ಸಂದೇಶ ಇಟ್ಕೊಂಡು, ಗ್ರಾಫಿಕ್ಸ್ ಇಟ್ಕೊಂಡು, ಒಂದು ಪವರ್ಫುಲ್ ಕ್ಯಾರೆಕ್ಟರ್ಸ್ ಇಟ್ಕೊಂಡು ಒಂದು ಸ್ಟ್ರಾಂಗ್ ಸಂದೇಶ ಕೊಡಬೇಕು ಅನ್ನೋದೇ ಸಿನಿಮಾದ ಉದ್ದೇಶ. ಆ ಸಂದೇಶ ಏನು ಅಂತ ನಾವು ಸಿನಿಮಾ ನೋಡ್ಬೇಕಾಗಿದೆ ಸರ್.
ಅನುಪ್ರಭಾಕರ್ ಎಲ್ಲ ಮುದ್ದ ನೋಡಿದ್ದೀವಿ, ಇಷ್ಟು ಹೆಂಗೆ ನಿಮ್ಗೆ ಅದು ಐಡಿಯಾ ಬಂದಿದೆ?
ಹಾ, ವೈಲ್ಡ್ ಆಗಿ, ವೈಲೆಂಟ್ ಆಗಿ. ಅದು ಆಕ್ಚುಲಿ ಮೇಡಮ್ ಒಂದು ಸಾಂಗ್ ನೋಡಿದ್ವಿ, ಒಂದಷ್ಟು ಲಿಸ್ಟ್ ಆಫ್ ಆಕ್ಟರ್ಸ್ ಅಂತ ಅನ್ಕೊಂಡಾಗ ಒಂದು ಸಾಂಗ್, ಪರ್ಟಿಕ್ಯುಲರ್ ಸಾಂಗ್, ವೀಣೆದು ಒಂದು ಸಾಂಗ್ ಇದೆ ಮೇಡಮ್ದು. ಅದು ಮಾಡಿರೋ ಪರ್ಪಸ್ ಅದು ಇದೇ ಬೇರೆ, ಬಟ್ ಅದ್ರಲ್ಲಿ ಒಂದು ಶಾರ್ಪ್ ಲುಕ್ಸ್ ಮೇಡಮ್ ಇದೆ. ಚಿನ್ ಡೌನ್ ಇಂದ ಜಸ್ಟ್ ಹಂಗೆ ಲುಕ್ ಕೊಡ್ತಾರೆ. ಆ ಲುಕ್ಕಲ್ಲಿ ಆ ಇಂಟೆನ್ಸಿಟಿ ಅನ್ನೋದು ನಮ್ಗೆ ಅರ್ಥ ಆಗಿ we have chosen madam. And madam perform ಮಾಡಿದ್ಮೇಲೆ ತುಂಬ ಆಪ್ಟ್ ಅಂತ ಅನ್ನಿಸ್ತು ನಮಗೆ. And we continue sir.
ಓಕೆ.
ಎಸ್ ಯಾ, ಮನೋಹರ್ ಬಗ್ಗೆ ಹೇಳೋದಂತಲ್ಲ, ಅವ್ರ ಜೊತೆ ಇದ್ದಾಗೆ ನಾನು ಎಲ್ಲ ಕೆಲಸ ಮಾಡಿರೋದ್ರಿಂದ ನಾನು ಮಾತಾಡ್ಬೇಕಂದ್ರೆ ಪಕ್ಕದಲ್ಲಿ ಇರ್ಲಿ ಅಂತ.
ಅಂದ್ರೆ ಡೈಲಾಗ್ಸ್ಗೂ ಜೊತೆಗಿದ್ರು.
Yeah, he's a dialogue writer cum associate director.
ಹಾ.
Each and everything we set for ತುಂಬಾ ನೈಟ್ ಅಂಡ್ ಡೇಸ್ ನಾವು ವರ್ಕ್ ಮಾಡಿರೋದ್ರಿಂದ he just want to be together with me ಅಷ್ಟೇ. That's why I called him.
oh, Super super.
ಏನೋ ಇದೇನಪ್ಪ ಮಾತಾಡೋದು?
ವೇಣು ಅವರು.
ಹಾರ್ಟ್ ರೇಟ್ ಈಗಲೇ ಜಾಸ್ತಿ.
ಏನ್ ಪರವಾಗಿಲ್ಲ, ನಿಮ್ ಪಾತ್ರದ ಬಗ್ಗೆ ಹೇಳಿ. ಸಿನಿಮಾ 20ನೇ ತಾರೀಕು ರಿಲೀಸ್ ಆಗ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ಪ್ರೆಸ್ ಆ್ಯಂಡ್ ಮೀಡಿಯಾ ಅವರಿಗೆ ಸ್ಪೆಷಲ್ thanks, ಯಾಕಂದರೆ ನೀವಿಲ್ಲದೆ ನಾವು ಅಲ್ಲಿ ರೀಚ್ ಆಗೋಕ್ಕಾಗಲ್ಲ ಆಡಿಯನ್ಸ್ವರೆಗೂ. ಸೊ ಮತ್ತು ನಮಗೆ ಚೀಫ್ ಗೆಸ್ಟ್ ಆಗಿ ಬಂದಿರೋವಂಥ ಸೀನಿಯರ್ ಮೋಸ್ಟ್ ಪರ್ಸನ್ ಅಮ್ಮ ಅವರಿಗೆ ನಮಸ್ಕಾರ. ಅವ್ರ ಬ್ಲೆಸ್ಸಿಂಗ್ಸ್ ಇಲ್ಲಿ ನಮಗೆ ಸಿಕ್ಕಿದೆ. Priyanka ma'am, thank you so much ma'am. Raghu sir, thank you so much sir to support our team. ಇನ್ನು ಇದು ನಂದು ಮೊದಲನೇ ಸಿನಿಮಾ ಸ್ಟಾರ್ಟ್ ಆಗ್ತಿದೆ. ಸೊ ಬಟ್ ಕಂಟ್ರೋಲ್ ಮಾಡಿದ್ದೀನಿ, ಓಸಿಡಿ ಆಗಬಾರ್ದು ಓಸಿಡಿ ಥರ ಅಂತ. ಸಿನಿಮಾ ಹಾಂ, ಇದೇ ತಿಂಗಳು 20ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ, ನಮ್ಮ ಟೀಮಿಗೆ ಸಪೋರ್ಟ್ ಮಾಡಿ. ಚೆನ್ನಾಗಿ ಮಾಡಿದ್ದೀವಿ. ಅಲ್ಲೆಲ್ಲ ನಿಂತು ಬಿಡ್ತೀನಿ, ಇಲ್ಲಿ ನಿಂತ್ಕೊಳ್ಳೋ ಸ್ವಲ್ಪ ನನಗೆ ಪ್ರಾಕ್ಟೀಸ್ ಇಲ್ಲ, ನರ್ವಸ್ ಆಗುತ್ತೆ.
ಓಕೆ, ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ನಿಮ್ಗೂ ಕೂಡ. ದಯಾಲ್ ಸರ್ ಒಂದಷ್ಟು ಇನ್ಫಾರ್ಮೇಟಿವ್ ಆಗಿ ಈ ತಂಡದ ಬಗ್ಗೆ, ಸಿನಿಮಾ ಬಗ್ಗೆ ಹೇಳ್ತಾರೆ.
ಇಲ್ಲ, ಇಲ್ಲಿ ಈಗ ಕಂಟೆಂಟ್ ಏನಂದ್ರೆ ಅದೇ ಡೈರೆಕ್ಟ್ ಆಗಿ ವಿಷಯಕ್ಕೆ ಬಂದ್ಬಿಡೋಣ. Good evening madam, thank you so much. ಅಮ್ಮ ನಮಸ್ಕಾರ sir, thank you sir. Cinema already director bits and pieces ಆಗಿ ಹೇಳಿದ್ದಾರೆ. It's a horror fantasy. ಅದರಲ್ಲಿ ನಾನು ಲಾಸ್ಟ್ ಟೀಸರ್ ಲಾಂಚಲ್ಲೇ ನಿಮಗೆ ಒಂದು ವಿಷಯ ಹೇಳಿದೆ, addressed one thing that women ಅಲ್ಲಿ ಒಂದು ವಿಷಯ ಕನ್ನಡ ಇಂಡಸ್ಟ್ರಿಯಲ್ಲಿ ಟಚ್ ಮಾಡದೇ ಇರೋ ಒಂದು ಕಾನ್ಸೆಪ್ಟ್ನ ಟಚ್ ಮಾಡಿದ್ದಾರೆ. That is one big reason why I got involved in this cinema ಅನ್ನೋದು. ಅಪಾರ್ಟ್ ಫ್ರಮ್ ಅನು ಮೇಡಮ್ ನನ್ನ ರಿಕ್ವೆಸ್ಟ್ ಮಾಡಿಕೊಂಡ್ರು, ಒಂದು ಸಣ್ಣ ಸ್ವಲ್ಪ ಸಪೋರ್ಟ್ ಮಾಡಿ ಅವರಿಗೆ ಅಂತ ಸಣ್ಣದಾಗಿ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟು ಇಲ್ಲಿ ಯಾರು ನಮ್ಮ ಇಂಡಸ್ಟ್ರಿ ಟಚ್ ಮಾಡದಿರೋ ಒಂದು ಎಲಿಮೆಂಟ್ನ, which is a national issue, ಅದನ್ನ ತುಂಬ ಒಂದು ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿ ಅದನ್ನ ಇದು ಮಾಡಿಕೊಟ್ಟಿದ್ದಾರೆ. ವಿತ್ that ಒಂದು VFX support ಅಲ್ಲಿ ಸಿನಿಮಾ ಓವರ್ ಆಲ್ ನಾನು ಈವನ್ ಒನ್ಸ್ ಅಗೇನ್ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ನಾನು ವೆಡ್ನೆಸ್ಡೇ, ಕಮಿಂಗ್ ವೆಡ್ನೆಸ್ಡೇ ಒರಯನ್ ಮಾಲಲ್ಲಿ we have arrange the press show. ನಿಮಗೆಲ್ರಿಗೂ ಇನ್ವಿಟೇಷನ್ ಬರುತ್ತೆ. ಈವ್ನಿಂಗ್ 7, 7:15.
18ನೇ ತಾರೀಕು, 18ನೇ ತಾರೀಕು.
20 ವೆಡ್ನೆಸ್ಡೇ.
ಹಾ.
ಅದೇ 18th, 20th cinema release ಆಗುತ್ತೆ. 100% ನಾನು ನಿಮ್ಮನ್ನು ಕಾನ್ಫಿಡೆಂಟ್ ಆಗಿ ಫೇಸ್ ಮಾಡ್ತೀನಿ, at least after second half. ಅಷ್ಟು ಕಾನ್ಫಿಡೆಂಟ್ ಇದೆ ನನಗೆ ಸಿನಿಮಾ ಮೇಲೆ. And once again I'm telling, it's a very very normal good first half and it is extraordinary second half, particularly Anu madam ಬರ್ತಾ ಇರುವ 45 minutes. I will challenge on that. So once again ಅದನ್ನ ಹೇಳ್ತಾ ಇದ್ದೀನಿ. ಅದು ಬಿಟ್ಟು ರಾಜು ಅವ್ರ ಬಗ್ಗೆ ನಾನು ಮಾತಾಡಬೇಕು. ಏನಂದ್ರೆ, ಆಕ್ಚುಲಿ ಈ ಸಿನಿಮಾ ಬಂದು ನಾನು ಒಂದು ಹೆಲ್ಪ್ಗೋಸ್ಕರ ಬಂದು ಕನ್ಸಲ್ಟೆಂಟ್ ಆದೆ. ಒಂದು ವಿಷಯ ಅವ್ರ ಹತ್ರ ನನಗೆ ತುಂಬಾ ಇಷ್ಟ ಆಯ್ತು. ಏನಂದ್ರೆ, ಒಂದು ಬಿಸ್ನೆಸ್ ತುಂಬಾ ಹೊಸಬರವರು. ಸಿನಿಮಾ ಬಿಸ್ನೆಸ್ ಅಲ್ಲಿ ಯಾವುದೋ ಒಂದು ಆಫರ್ ಬಂತು. ಇವತ್ತು ಹಿಂದಿ ಡಬ್ಬಿಂಗ್ ಆಫರ್ ಅನ್ನೋದು ವೆರಿ ರೇರ್, ಎಲ್ರಿಗೂ ಗೊತ್ತಿರೋ ವಿಷಯ, ವೆರಿ ರೇರ್. 10 ಸಿನಿಮಾಗೆ ಒಂದು ಸಿನಿಮಾ ಸಿಗೋದೇ ಇಲ್ಲ. ಅದರಲ್ಲಿ ಈ ಸಿನಿಮಾ ಟೀಸರ್ ನೋಡಿ there was a good offer, ಒಂದು ಡೀಸೆಂಟ್ ಆಫರ್ ಇತ್ತು. ನಾವು ಅದನ್ನು ಕೊಡುವಾಗಲೂ he was so confident that he was not greedy. He was telling, ಒಂದು ವಿಷಯ ಹೇಳಿದ್ರು, ತುಂಬಾ ಚೆನ್ನಾಗಿತ್ತು. ಸರ್, ನಾನು ಇಷ್ಟು ಖರ್ಚು ಮಾಡಿ ಒಂದು ಸಿನಿಮಾ ಮಾಡಿದ್ದೀನಿ sir, that has to be respected in terms of value ಅಂತ ಹೇಳಿದ್ರು. That has to be respected in terms of money ಅಂತ ಹೇಳಿದ್ರು. ನಾನು ಇಷ್ಟ ಆಯ್ತು ನನಗೆ. He didn't give. ನಾನು ಸರ್, ನಾನು ಇವತ್ತೇ ಹೇಳ್ತಾ ಇದ್ದೀನಿ, ಈ ಆಫರ್ ನಾಳೆ ಬರ್ಬೋದು, ಇದಕ್ಕಿಂತ ಜಾಸ್ತಿ ಬರ್ಬೋದು, but it is your call ಅಂತ ಹೇಳುವಾಗ, ಇಲ್ಲ ಸರ್, ಪರವಾಗಿಲ್ಲ ಸರ್, ನೋ ಪ್ರಾಬ್ಲಮ್ ಸರ್, ನನಗೆ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇದೆ, ನಾನು ರಿಲೀಸ್ ಮಾಡ್ತೀನಿ ಅಂತ ಹೇಳಿ. ನಿಜ ಹೇಳ್ತೀನಿ, it is not that ನಾನೇನೋ ಇಲ್ಲಿ ನಾನು ನಿಂತ್ಕೊಂಡು ಅವ್ರ ಬಗ್ಗೆ ಅವ್ರ ಮುಂದೆ ಮಾತಾಡ್ಬೇಕಂತ ಮಾತಾಡ್ತಾ ಇಲ್ಲ. ತುಂಬಾ ಗಟ್ಸ್ಫುಲ್ ಆಗಿ, ಕಾನ್ಫಿಡೆಂಟ್ ಆಗಿ ಒಂದು ಸಿನಿಮಾಗೆ ಏನ್ ಖರ್ಚು ಮಾಡಬೇಕು, ಅದಕ್ಕೆ ಒಂದು ಸ್ಟಾರ್ ಕ್ಯಾಸ್ಟ್ ಅಲ್ಲಿ ಇಷ್ಟೇ ಖರ್ಚು ಮಾಡ್ಬೇಕಂತ ಒಂದು ಲಿಮಿಟೇಷನ್ ಇರುತ್ತೆ, ಒಂದು ಸ್ಕೇಲ್ ಇರುತ್ತೆ. ಆ ಸ್ಕೇಲ್ನ ಮೀರಿ ಖರ್ಚು ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಬೇಕು ಅನ್ನೋದು ನನ್ನ ಪರ್ಸನಲ್ ಇದು. This is my, ತುಂಬಾ ಎಮೋಷನಲ್ ಆಗಿದೆ ನಾನು ಹೇಳ್ತಾ ಇದ್ದೀನಿ. ನಾನು ಅವ್ರು ಒಳ್ಳೇದಾಗಬೇಕು. I know, ನನಗೂ ಒಂದು ತುಂಬಾ ವರ್ಷದ ಫ್ರೆಂಡ್ ಅವರು. ಆ ಡೆಡಿಕೇಶನ್, ಆ ಪ್ಯಾಷನ್ ನನಗೆ ಇಷ್ಟ ಆಯಿತು. For that reason you have to support him ಅನ್ನೋದು ನಾನು ಪರ್ಸನಲ್ ಆಗಿ ನಿಮ್ಮನ್ನು ಪ್ರೊಫೆಷನಲ್ ಆಗಿ, ಪರ್ಸನಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. Please support him, keep away the flaws. ಯಾವುದು ಅದ್ರಲ್ಲಿ ಚೆನ್ನಾಗಿದೆಯೋ ಅದನ್ನ ಹೈಲೈಟ್ ಮಾಡಿ ಸಿನಿಮಾ ಮಾಡಿದ್ರೆ ನಾನು ನನ್ನ ಕಡೆಯಿಂದ ಒಂದು OTT ಗಿಟಿ ಅವ್ರಿಗೊಂದು ವ್ಯಾಪಾರ ಮಾಡಿ ಏನೋ ಒಂದು ಆಗುತ್ತೆ cinema. So let us meet again on Wednesday. Orion ಮಾಲಲ್ಲಿ meet ಆಗೋಣ. Venkatesh will send you the invitation. ಇಷ್ಟು ಈ ಟೈಮಲ್ಲಿ ನಾನು, madam, once again thank you so much. ನೀವು ಬಂದು ನಮ್ಮ, it's a very, ಏನಂದ್ರೆ ಒಂದು ವಿಮೆನ್ ಸೆಂಟ್ರಿಕ್ ಸಿನಿಮಾ. ನಾನು ಇನ್ನೊಂದು ಅನದರ್ ರೀಸನ್ is, ಒಂದು ವಿಮೆನ್ ಸೆಂಟ್ರಿಕ್ ಸಿನಿಮಾ ಇವತ್ತು ಜಾಸ್ತಿ ಬರ್ತಾ ಇರೋದು ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ. ಮಲಯಾಳಮಲ್ಲಿ ಜಾಸ್ತಿ ಇದೆ, ತಮಿಳಲ್ಲಿ ಜಾಸ್ತಿ ಇದೆ, ಹಿಂದಿಯಲ್ಲಿ ಜಾಸ್ತಿ ಇದೆ, ಕನ್ನಡದಲ್ಲಿ ಸ್ವಲ್ಪ ಲಿಮಿಟೆಡ್. ಬಟ್ ಆ ಥರ ಈಗ ಒಂದೊಂದು ಸಿನಿಮಾ ಬರಕ್ ಶುರುವಾಗಿದೆ. ಅದು ನನಗೆ ಖುಷಿ ಆಗ್ತದೆ, because I write more on women centric films and I challenge on women centric films. So ಈ ಸಿನಿಮಾನು ಅದು ಆ ವಿಷಯನ ತುಂಬಾ ಡೆಪ್ತ್ ಆಗಿ ಮಾತಾಡಿದ್ದಾರೆ. ಡೈರೆಕ್ಟರ್ ತುಂಬಾ ಇಂಟೆನ್ಸ್ ಆಗಿ ಅದನ್ನು ಬರೆದಿದ್ದಾರೆ, ಪಿಕ್ಚರೈಸ್ ಮಾಡಿದ್ದಾರೆ. So it be a good entertainer with a nice message. ಅಷ್ಟು ಈ ಪಾಯಿಂಟ್ ಅಲ್ಲಿ ಯಾಕೆ ಇಷ್ಟಪಡ್ತಾ ಇದ್ದೀನಿ. ಒಂದ್ ಸೆಕೆಂಡ್ ಸರ್. ಹೌದು.
Chandan films ಇಂದ ರಿಲೀಸ್ ಮಾಡ್ತಾ ಇದೀವಿ. ಚಂದನ್ ಫಿಲ್ಮ್ಸ್ ಇಂದ ರಿಲೀಸ್ ಮಾಡ್ತಾ ಇದೀವಿ. ಚಂದನ್ ಇವರು ಸುರೇಶ್ ಅವ್ರ ಮಗ ಬಂದಿದ್ದಾರೆ. It was a very quick call. ಒಂದು 10 ಡೇಸ್ಗೆ ಮುಂಚೆನೆ ನಾವು ಡಿಸೈಡ್ ಮಾಡಿದ್ದು 20th release ಮಾಡಬೇಕು ಅಂತ. You know that all over Karnataka around 75 multiplex ಇದೆ, ಮಲ್ಟಿಪ್ಲೆಕ್ಸ್ ಇದೆ. I am concentrating more on Kannada belt. Kannada belt concentrate. ಸಿಟಿಯಲ್ಲೇ few multiplex ನಾವೇ ಕೂತ್ಕೊಂಡು ಇಲ್ಲೆಲ್ಲ ಬೇಡ, ಶೋನೇ ಬೇಡ ನಮಗೆ ಅಂತಲೂ ಹೇಳಿದ್ದೀನಿ ನಾನು ಕೂತ್ಕೊಂಡು. ಮೊನ್ನೆ ನೆನ್ನೆ ಕೂತ್ಕೊಂಡು ಇಲ್ಲೆಲ್ಲ ಶೋ ಕೇಳಲೇಬೇಡಿ, ಅವ್ರು ಕೊಟ್ಟಿಲ್ಲ ಅಂತ ಅವ್ರಿಗೆ ಫೋನ್ ಮಾಡಬೇಡಿ ಅನ್ನೋದನ್ನ ಹೇಳಿದ್ದೀವಿ. So we are concentrating more on Kannada belt. Also we are concentrating more on Hubli, Dharwad, Belgaum, ಆ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ. ಮಾಸ್ ಎಲಿಮೆಂಟ್ಸ್ ಜಾಸ್ತಿ ಇರೋದ್ರಿಂದ ಆ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ. ಅಂಡ್ ವಿದಿನ್ 10 ಡೇಸಲ್ಲಿ the maximum publicity ಮಾಡಿದ್ವಿ
ಸರ್ ಈಗ ಹಗ್ಗ ಅಂತಿದೆ, ಹಗ್ಗದ ಕೊನೆ ನೀವು ಡೈರೆಕ್ಟ್ ಮಾಡಿದ್ರಿ.
ಸರ್. ಹಗ್ಗದ ಕೊನೆ, ಹೌದು.
ಏನು ಹಗ್ಗಕ್ಕೂ ನಿಮಗೂ ಸಂಬಂಧ?
ಹಗ್ಗದ ಅದಕ್ಕೂ ಇದಕ್ಕೂ ಏನು ಸಂಬಂಧ?
ಅಲ್ಲ, ಹಗ್ಗ ಅನ್ನೋ ಪದಕ್ಕೂ ನಿಮ್ಗೂ ಏನು ಅವಿನಾಭಾವ ಸಂಬಂಧ ಅಂತ?
ಗೊತ್ತಿಲ್ಲ ಏನ್ ಕನೆಕ್ಷನ್. ಅನುಪ್ರಭಾಕರ್ ಮೇಡಮ್ ಬಿಟ್ಟು ಬೇರೆ ಯಾವ ಕನೆಕ್ಷನ್ ಇಲ್ಲ. ನಾನು ಯಾವುದೋ ಒಂದು ಪ್ರಾಜೆಕ್ಟ್, we are working on a project. ತುಂಬಾ ದಿವಸದ ಆಲ್ಮೋಸ್ಟ್ ಒಂದು 6 ಮಂತ್ಸ್ ಇಂದ ಕೆಲಸ ಮಾಡ್ತಾ ಇದೀವಿ. ನಿಜ ಹೇಳ್ತೀನಿ, the way she is putting effort to bring out that project, unbelievable. ನಾನು ಅದನ್ನ ಮಾತಾಡೋಕೆ ಆಗಲ್ಲ. ಆ ಲೆವೆಲ್ಗೆ ಅವ್ರು ಎಫರ್ಟ್ ಹಾಕ್ತಾ ಇದ್ದಾರೆ. ಆ ಪ್ರಾಜೆಕ್ಟ್ಗೆ ಎಫರ್ಟ್ ಹಾಕ್ತಾ ಇದ್ದಾರೆ. ಅಷ್ಟು ಒಳ್ಳೆ ಪ್ರಾಜೆಕ್ಟ್ ಆಗುತ್ತೆ. ನಮ್ಮ ಟೈಮ್ ಚೆನ್ನಾಗಿದ್ರೆ that will become one of the trend setting film in screenplay, particularly in worldwide. ಆ ಥರ ಆಗ್ಬೋದು. ಆ ಥರ ಏನೋ ಒಂದು ಟ್ರೈ ಮಾಡ್ತಾ ಇದೀವಿ. ಸೊ ಅದರಿಂದ ಅಷ್ಟೇ ಕನೆಕ್ಷನ್ ಬಿಟ್ಟು ಬೇರೆ ಯಾವ ಕನೆಕ್ಷನ್ ಇಲ್ಲ sir. And I not a professional consultant for this. ನಾನು ಫ್ರೆಂಡ್ಲಿ ಆಗಿ ಮಾಡ್ತಾ ಇದ್ದೀನಿ ಅಷ್ಟೇ.
ಓಕೆ.
ಅಷ್ಟೇ. Any other questions? ಇದು ಹೊಸಬ್ರು, ಅದಕ್ಕೆ ನೀವು ಹಂಗೆಲ್ಲ ಥ್ರೆಟನ್ ಮಾಡ್ಬಿಟ್ರೆ ಪಾಪ ಭಯ ಪಟ್ಬಿಡ್ತಾರೆ ಮನುಷ್ಯ. ಏನೋ ಕೇಳಿದ್ರಿ, ಕೇಳಿ.
ಇಲ್ಲ.
ಸರ್, ಸರ್ ರಮೇಶ್ ಸರ್, ಸಂಜಯ್ ಸರ್ ಏನೋ ಕೇಳಿದ್ರಿ? ಇಲ್ಲ. ಓಕೆ, thank you.
ಧನ್ಯವಾದಗಳು sir, thank you so much.
ಹಾಂ, thank you.
ನೀವು ಈ ಟೀಮ್ ಜೊತೆ ನಿಂತಿದ್ದು, ಅದೇ ಹೇಳಿದ್ನಲ್ಲ, ಒಂದು ಬಲ ಜಾಸ್ತಿ ಆದಂಗೆ ಆಗಿದೆ. Thank you so much.